ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋದಾದರೆ ಅಂತರರಾಷ್ಟ್ರೀಯ ಕಾನೂನಿನ ಪಿತಾಮಹನಾದ ಹ್ಯೂಗೋ ಗ್ರೋಟಿಯಸ್ ಕುರಿತು ತಿಳ್ಕೊಳ್ಳೋಣ. ಹ್ಯೂಗೋ ಗ್ರೋಟಿಯಸ್ ಕುರಿತಂತೆ ಪ್ರಮುಖ ಅಂಶಗಳು ಏನಿವೆ ಅಂತ ನೋಡೋಣ. ಮೊದಲಿಗೆ ಹ್ಯೂಗೋ ಗ್ರೋಟಿಯಸ್ ಕುರಿತು ಪರಿಚಯ ಮಾಡಿಕೊಳ್ಳೋಣ. ನಂತರ ಹ್ಯೂಗೋ ಗ್ರೋಟಿಯಸ್ನು ಅಂತಾರಾಷ್ಟ್ರೀಯ ಕಾನೂನಿನ ಪಿತಾಮಹ ಅಂತ ಯಾಕೆ ಕರೀತಾರೆ ಅಂತ ನೋಡೋಣ. ಹಾಗೂ ಹ್ಯೂಗೋ ಗ್ರೋಟಿಯಸ್ನ ಪ್ರಮುಖ ಕೃತಿಗಳಾದ ಡಿ ಜೂರ್ ಬೆಲ್ಲಿ ಆಕ್ ಪ್ಯಾಸಿಸ್ ಮತ್ತು ಜಸ್ಟ್ ವಾರ್ ಥಿಯರಿ ಮತ್ತು ಫ್ರೀಡಮ್ ಆಫ್ the seize ಈ ಕೃತಿಗಳಲ್ಲಿ ಒಳಗೊಂಡಿರುವಂಥ ಪ್ರಮುಖ ವಿಷಯಗಳು ಏನೇನು ಅಂತ ತಿಳಿತಾ ಹೋಗೋಣ. ನಂತರದಲ್ಲಿ ನೈಸರ್ಗಿಕ ಕಾನೂನಿನ ಕಲ್ಪನೆ ಬಗ್ಗೆ ಹಾಗೂ ಗ್ರೋಟಿಯಸ್ನ ಆಲೋಚನೆಗಳ ಬಗ್ಗೆ ಹಾಗೂ ದೇಶ ಮತ್ತು ರಾಜತಾಂತ್ರಿಕ ವೃತ್ತಿ ಬಗ್ಗೆ, ಅಂತಿಮವಾಗಿ ಉಪಸಂಹಾರ ಬಗ್ಗೆ ತಿಳ್ಕೊಳ್ಳೋಣ. ಹ್ಯೂಗೋ ಗ್ರೋಟಿಯಸ್ನ ಪರಿಚಯ. ಹ್ಯೂಗೋ ಗ್ರೋಟಿಯಸ್ ಎಂದು ಕರೆಯಲ್ಪಡುವ ಇವರು ಹದಿನೈದುನೂರ ಎಂಬತ್ಮೂರರಲ್ಲಿ ಹ್ಯೂಗೋ ಡಿ ಗ್ರೂಟ್ ಆಗಿ ಜನಿಸಿದರು. ಇವರೊಬ್ಬ ಡಚ್ ತತ್ವಜ್ಞಾನಿ, ನ್ಯಾಯಶಾಸ್ತ್ರಜ್ಞರು ಮತ್ತು ರಾಜತಾಂತ್ರಿಕರು ಆಗಿದ್ದರು. ಇವರು ಅಂತರರಾಷ್ಟ್ರೀಯ ಕಾನೂನು ಮತ್ತು ರಾಜಕೀಯ ಸಿದ್ಧಾಂತ ಸೇರಿದಂತೆ ವಿವಿಧ ಕ್ಷೇತ್ರಗಳಿಗೆ ಗಮನಾರ್ಹ ಕೊಡುಗೆಗಳನ್ನು ನೀಡಿದ್ದಾರೆ. ಹ್ಯೂಗೋ ಗ್ರೋಟಿಯಸ್ನ ಪರಿಚಯ ಆಯಿತು. ಇವಾಗ ಅಂತಾರಾಷ್ಟ್ರೀಯ ಕಾನೂನಿನ ಪಿತಾಮಹ ಅಂತ ಯಾಕೆ ಕರೀತಾರೆ ಅಂತ ನೋಡೋಣ. ಹ್ಯೂಗೋ ಗ್ರೋಟಿಯಸರನ್ನು ಅಂತರರಾಷ್ಟ್ರೀಯ ಕಾನೂನಿನ ಪಿತಾಮಹ ಎಂದು ಪರಿಗಣಿಸಲಾಗುತ್ತದೆ. ಯಾಕೆಂದರೆ ಹದಿನಾರುನೂರ ಇಪ್ಪತ್ತೈದರಲ್ಲಿ ಪ್ರಕಟವಾದ ಅವರ ಪ್ರಮುಖ ಕೃತಿಯಾದ ಡಿ ಜೂರಿ ಬೆಲ್ಲಿ ಆಕ್ ಪ್ಯಾಸಿಸ್ ಅಂದರೆ ಯುದ್ಧ ಮತ್ತು ಶಾಂತಿಯ ನಿಯಮದಲ್ಲಿ ಎಂಬ ಈ ಕೃತಿಯು ಅಂತರರಾಷ್ಟ್ರೀಯ ಕಾನೂನಿಗೆ ಅಡಿಪಾಯವನ್ನು ಹಾಕಿತು. ಅವರು ನೈಸರ್ಗಿಕ ಕಾನೂನಿನ ಮಹತ್ವವನ್ನು ಒತ್ತಿ ಹೇಳಿದರು ಮತ್ತು ರಾಷ್ಟ್ರಗಳ ನಡುವಿನ ಸಂಬಂಧವನ್ನು ನಿಯಂತ್ರಿಸುವ ಸಾರ್ವತ್ರಿಕ ತತ್ವಗಳ ಅಸ್ತಿತ್ವಕ್ಕಾಗಿ ವಾದಿಸಿದರು. ಹ್ಯೂಗೋ ಗ್ರೋಟಿಯಸರ ಪ್ರಮುಖ ಕೃತಿಗಳು ಯಾವ್ಯಾವು ಅಂತ ನೋಡ್ತಾ ಹೋದ್ರೆ De Jure Belli ac Pacis, Just War Theory, ಸಮುದ್ರಗಳ ಸ್ವಾತಂತ್ರ್ಯ ಅರ್ಥಾತ್ freedom of the seas. Hugo ಗ್ರೋಟಿಯಸ್ನ ಪ್ರಮುಖ ಕೃತಿಯಾದ ಡಿ ಜೂರಿ ಬೆಲ್ಲಿ ಆಕ್ ಪ್ಯಾಸಿಸ್ನ ಮಹತ್ವ ಏನು ಅಂತ ನೋಡೋಣ. ಹದಿನಾರುನೂರ ಇಪ್ಪತ್ತೈದರಲ್ಲಿ ಗ್ರೋಟಿಯಸ್ ಬರೆದ ಡಿ ಜೂರಿ ಬೆಲ್ಲಿ ಆಕ್ ಪ್ಯಾಸಿಸ್ ಅರ್ಥಾತ್ ಯುದ್ಧ ಮತ್ತು ಶಾಂತಿಯ ಕಾನೂನಿನ ಮೇಲೆ ಎಂಬ ಕೃತಿಯು ಒಂದು ಮಹತ್ವದ ಕೃತಿಯಾಗಿದೆ.
ಇದು ಅಂತರರಾಷ್ಟ್ರೀಯ ಕಾನೂನಿನ ಮೊದಲ ಪುಸ್ತಕವಾಗಿದೆ ಮತ್ತು ಇದು ಸಾರ್ವತ್ರಿಕ ಶ್ಲಾಘನೆಯನ್ನು ಪಡೆಯಿತು ಮತ್ತು ಆ ದಿನಗಳಲ್ಲಿ ಚಾಲ್ತಿಯಲ್ಲಿದ್ದ ಆಚರಣೆಗಳ ಮೊದಲ ಅಧಿಕೃತ ವ್ಯಾಖ್ಯಾನವಾಗಿ ಸ್ವೀಕರಿಸಲ್ಪಟ್ಟಿದೆ. ಈ ಪುಸ್ತಕವು ಹೊಸ ಅಂತರರಾಷ್ಟ್ರೀಯ ಕಾನೂನಿನ ಕ್ರೋಢೀಕರಣವಾಗಿದೆ. ಈ ಕೃತಿಯಲ್ಲಿ ಯುದ್ಧ ನಿಯಮ ಮತ್ತು ಶಾಂತಿ ನಿಯಮಗಳನ್ನು ವಿಸ್ತಾರವಾಗಿ ಚರ್ಚಿಸಲಾಗಿದೆ, ಆದರೆ ಶಾಂತಿ ನಿಯಮಕ್ಕೆ ಹೆಚ್ಚು ಆದ್ಯತೆ ನೀಡಲಾಗಿದೆ. ಈ ಪುಸ್ತಕದ ಪ್ರಕಾರ ಎಲ್ಲ ರಾಜ್ಯಗಳು ಅಂತರರಾಷ್ಟ್ರೀಯ ಕಾನೂನಿಗೆ ಒಳಪಟ್ಟಿರುತ್ತವೆ ಮತ್ತು ರಾಜ್ಯಗಳನ್ನು ಅಂತರರಾಷ್ಟ್ರೀಯ ಕಾನೂನಿನಿಂದ ವ್ಯಕ್ತಿಗಳಂತೆ ನಿಯಂತ್ರಿಸಲಾಗುತ್ತದೆ. ಈ ಕೃತಿಯ ಪ್ರಕಾರ ಭವಿಷ್ಯದ ನಿದರ್ಶನವು ಅಂತಿಮವಾಗಿ ಘರ್ಷಣೆಗಳು, ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ಜಾಗತಿಕ ಕಾನೂನಿನ ಚೌಕಟ್ಟಿನ ವಿಕಸನದ ಸ್ವರೂಪವನ್ನು ಅವಲಂಬಿಸಿರುತ್ತದೆ. ಹ್ಯೂಗೋ ಗ್ರೋಟಿಯಸ್ನ ಪ್ರಮುಖವಾದ ಎರಡನೇ ಕೃತಿ ಎಂದರೆ ಜಸ್ಟ್ ವಾರ್ ಅಥವಾ ಕೇವಲ ಯುದ್ಧ. ಹ್ಯೂಗೋ ಗ್ರೋಟಿಯಸ್ನು ತನ್ನ ಕೃತಿಗಳಲ್ಲಿ ಕೇವಲ ಯುದ್ಧ ಅಥವಾ ಜಸ್ಟ್ ವಾರ್ ಎಂಬ ಪರಿಕಲ್ಪನೆಯನ್ನು ಅಭಿವೃದ್ಧಿಪಡಿಸಿದನು. ಥಾಮಸ್ ಅಕ್ವಿನಾಸ್ನಂಥ ಹಿಂದಿನ ಚಿಂತಕರ ಬರಹಗಳ ಮೇಲೆ ಅದನ್ನು ನಿರ್ಮಿಸಿದನು. ಈ ಕೃತಿಯಲ್ಲಿ ಸ್ವರಕ್ಷಣೆ, ಪ್ರಮಾಣ ಅನುಗುಣತೆ ಮತ್ತು ನಾಗರಿಕರಿಗೆ ಅನಗತ್ಯ ಹಾನಿಯನ್ನು ತಪ್ಪಿಸುವುದು ಸೇರಿದಂತೆ ಯುದ್ಧದಲ್ಲಿ ಬಲದ ಬಳಕೆಯನ್ನು ಸಮರ್ಥಿಸುವ ತತ್ವಗಳು ಮತ್ತು ಷರತ್ತುಗಳನ್ನು ಅದರಲ್ಲಿ ಪ್ರಸ್ತಾಪಿಸಿದನು. ಗ್ರೋಟಿಯಸ್ನ ಪ್ರಮುಖ ಕೃತಿಗಳಲ್ಲಿ ಸಮುದ್ರಗಳ ಸ್ವಾತಂತ್ರ್ಯವು ಒಂದು ಕೃತಿಯಾಗಿದೆ. ಗ್ರೋಟಿಯಸ್ನು ಹದಿನಾರುನೂರ ಒಂಬತ್ತರಲ್ಲಿ ಪ್ರಕಟವಾದ ತನ್ನ ಪುಸ್ತಕ ಮೇರ್ ಲಿಬರೆಮ್ ನಲ್ಲಿ ಸಮುದ್ರಗಳ ಸ್ವಾತಂತ್ರ್ಯಕ್ಕಾಗಿ ವಾದಿಸಿದನು. ಈ ಕೃತಿಯ ಮೂಲಕ ಚಾಲ್ತಿಯಲ್ಲಿರುವ ಕಲ್ಪನೆಯನ್ನು ಸವಾಲು ಮಾಡುವ ಮೂಲಕ ಸಮುದ್ರಗಳು ವ್ಯಾಪಾರ ಮತ್ತು ಸಂಚರಣೆಗಾಗಿ ಎಲ್ಲ ರಾಷ್ಟ್ರಗಳಿಗೆ ಮುಕ್ತವಾಗಿರಬೇಕು ಎಂದು ಅವನು ಪ್ರತಿಪಾದಿಸಿದನು. ಆದರೆ ಕೆಲವು ಕಡಲ ಪ್ರದೇಶಗಳ ಮೇಲೆ ವಿಶೇಷ ನಿಯಂತ್ರಣವನ್ನು ಪ್ರತಿಪಾದಿಸುವ ಇತರ ದೇಶಗಳು ಮೇರ್ ಕ್ಲಾಸಿಮ್ ಅಂದರೆ ಮುಚ್ಚಿದ ಸಮುದ್ರ ಅನ್ನು ಅನುಸರಿಸುತ್ತಿದ್ದರು. ಹ್ಯೂಗೋ ಗ್ರೋಟಿಯಸ್ನ ಪ್ರಮುಖ ಕೃತಿಗಳ ಬಗ್ಗೆ ತಿಳ್ಕೊಂಡಿದ್ದಾಯಿತು. ಇವಾಗ ನೈಸರ್ಗಿಕ ಕಾನೂನಿನ ಕಲ್ಪನೆ ಏನು ಅಂತ ತಿಳ್ಕೊಳ್ಳೋಣ. ಹ್ಯೂಗೋ ಗ್ರೋಟಿಯಸ್ಸನು ನೈಸರ್ಗಿಕ ಕಾನೂನು ಮತ್ತು ವೈಯಕ್ತಿಕ ಹಕ್ಕುಗಳ ಕುರಿತಂತೆ ಆತನ ಕಲ್ಪನೆ ಏನಿತ್ತು ಅಂತ ನೋಡೋಣ. ಹ್ಯೂಗೋ ಗ್ರೋಟಿಯಸ್ಸನು ನೈಸರ್ಗಿಕ ಕಾನೂನಿನ ಕಲ್ಪನೆಯನ್ನು ಒತ್ತಿ ಹೇಳಿದನು. ಇದು ನೈಸರ್ಗಿಕ ಕಾರಣದಿಂದ ಹುಟ್ಟುಕೊಂಡಿದೆ ಮತ್ತು ಎಲ್ಲ ಮಾನವರಿಗೆ ಅನ್ವಯಿಸುತ್ತದೆ ಎಂದು ಅವನು ನಂಬಿದ್ದನು. ಹಾಗಾಗಿ ಜೀವನ, ಸ್ವಾತಂತ್ರ್ಯ ಮತ್ತು ಆಸ್ತಿಯ ಹಕ್ಕುಗಳನ್ನು ಒಳಗೊಂಡಂತೆ ಈ ನೈಸರ್ಗಿಕ ಕಾನೂನಿನ ಆಧಾರದ ಮೇಲೆ ವೈಯಕ್ತಿಕ ಹಕ್ಕುಗಳ ರಕ್ಷಣೆಗಾಗಿ ಅವನು ವಾದಿಸಿದನು. ರಾಜತಾಂತ್ರಿಕತೆ ಕುರಿತಾದ ಗ್ರೋಟಿಯಸ್ನ ಆಲೋಚನೆಗಳು ಏನಿತ್ತು ಅಂತ ನೋಡೋಣ.
ಅಂತರರಾಷ್ಟ್ರೀಯ ಕಾನೂನು ಮತ್ತು ರಾಜತಾಂತ್ರಿಕತೆಯ ಕುರಿತಾದ ಗ್ರೋಟಿಯನ್ ಅವರ ಆಲೋಚನೆಗಳು ಅಂತಾರಾಷ್ಟ್ರೀಯ ಸಂಬಂಧಗಳ ಅಭಿವೃದ್ಧಿಯ ಮೇಲೆ ಆಳವಾದ ಪ್ರಭಾವವನ್ನು ಬೀರಿತು. ಗ್ರೋಟಿಯಸ್ನ ಕೃತಿಗಳು ರಾಜ್ಯಗಳ ಹಕ್ಕುಗಳು ಮತ್ತು ಕಟ್ಟುಪಾಡುಗಳನ್ನು ಅರ್ಥ ಮಾಡಿಕೊಳ್ಳಲು ಚೌಕಟ್ಟನ್ನು ಅರ್ಥಾತ್ ಕಾನೂನನ್ನು ಒದಗಿಸಿದವು ಮತ್ತು ಸಾರ್ವಭೌಮ ರಾಷ್ಟ್ರ ರಾಜ್ಯಗಳ ಆಧುನಿಕ ವ್ಯವಸ್ಥೆಯನ್ನು ರೂಪಿಸಲು ಸಹಾಯ ಮಾಡಿತು. ಇನ್ನು ಹ್ಯೂಗೋ ಗ್ರೋಟಿಯಸ್ನ ರಾಜತಾಂತ್ರಿಕ ವೃತ್ತಿ ಬಗ್ಗೆ ತಿಳ್ಕೊಳ್ಳೋಣ. ಗ್ರೋಟಿಯಸ್ನು ನೆ ಲ್ಯಾಂಡ್ ದೇಶದಲ್ಲಿ ರಾಜಕೀಯ ಪ್ರಕ್ಷುಬ್ಧತೆಯನ್ನು ಅನುಭವಿಸಿದನು ಮತ್ತು ದೇಶೀಯ ಸಂಘರ್ಷದಲ್ಲಿ ತೊಡಗಿಸಿಕೊಂಡಿದ್ದಕ್ಕಾಗಿ ಸೆರೆವಾಸವನ್ನು ಅನುಭವಿಸಿದನು. ಅವನು ಹದಿನಾರುನೂರ ಇಪ್ಪತ್ತೊಂದರಲ್ಲಿ ನೆ ಲ್ಯಾಂಡ್ನಿಂದ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾದರು. ಮುಂದೆ ಫ್ರಾನ್ಸ್ನಲ್ಲಿ ಬಂದು ನೆಲೆಸಿದನು. ಆದರೂ ಸಹ ಫ್ರಾನ್ಸ್ನಲ್ಲಿ ದೇಶ ರಾಗಿದ್ದರು. ಅವನ ಗಡಿಪಾರು ಸಮಯದಲ್ಲಿ ಅವನು ರಾಜತಾಂತ್ರಿಕರಾಗಿ ಸೇವೆ ಸಲ್ಲಿಸುತ್ತಿದ್ದನು ಮತ್ತು ವಿವಿಧ ಯುರೋಪಿಯನ್ ಸರ್ಕಾರಗಳಿಗೆ ಕಾನೂನು ಮತ್ತು ರಾಜತಾಂತ್ರಿಕ ವಿಷಯಗಳಲ್ಲಿ ಕೆಲಸವನ್ನು ಮಾಡುತ್ತಿದ್ದನು. ಅಂತಿಮವಾಗಿ ಉಪಸಂಹಾರ ಏನು ಅಂತ ನೋಡೋಣ. ಒಟ್ಟಾರೆಯಾಗಿ ಅಂತಾರಾಷ್ಟ್ರೀಯ ಕಾನೂನು ಮತ್ತು ರಾಜಕೀಯ ಸಿದ್ಧಾಂತಕ್ಕೆ ಹ್ಯೂಗೋ ಗ್ರೋಟಿಯಸ್ ಅವರ ಕೊಡುಗೆಗಳು ಹೆಚ್ಚು ಪರಿಣಮಿಸಲ್ಪಟ್ಟಿವೆ ಮತ್ತು ಹೆಚ್ಚು ಪ್ರಭಾವಶಾಲಿಯಾಗಿವೆ. ಅವರ ಆಲೋಚನೆಗಳು ರಾಜ್ಯದ ಸಾರ್ವಭೌಮತ್ವ, ಅಂತಾರಾಷ್ಟ್ರೀಯ ಸಹಕಾರ ಮತ್ತು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಕಾನೂನಿನ ನಿಯಮಗಳ ಆಧುನಿಕ ಪರಿಕಲ್ಪನೆಗಳಿಗೆ ಅಡಿಪಾಯವನ್ನು ಹಾಕಿದವು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಅಂತಾರಾಷ್ಟ್ರೀಯ ಕಾನೂನಿನ ತಳಹದಿಗೆ ಸಂಬಂಧಿಸಿದ ವಿವಿಧ ಸಿದ್ಧಾಂತಗಳ ಕುರಿತು ತಿಳ್ಕೊಳ್ಳೋಣ.